ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಹಲವಾರು ವರ್ಷಗಳಿಂದ ಕಲ್ಯಾಣ ಕರ್ನಾಟಕ ಪ್ರದೇಶದ ಬೀದರ್ ನಗರದಲ್ಲಿ ಶೋಷಿತ ಸಮುದಾಯಗಳಿಗೆ ಭವನ ನಿರ್ಮಿಸಲು ನಿವೇಶನಕ್ಕಾಗಿ ಮನವಿ ಸಲ್ಲಿಸಿದ್ದು, ಈ ಕುರಿತು ಈಗಾಗಲೇ ಎರಡ್ ಸಾವಿರದ ಹದಿನೆಂಟರಲ್ಲಿ ಮನವಿ ಕೂಡ ಸಲ್ಲಿಸಲಾಗಿತ್ತು. ಆದರೆ ದುರಾದೃಷ್ಟ ಎನ್ನುವಂತೆ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ. ಹಾಗಾಗಿ ಈಗ ಮಹಾಜನತೆಯ ಆಶೀರ್ವಾದದಿಂದ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದ್ದು, ಉಪ್ಪಾರ ಸಮಾಜ, ಆರ್ಯ ಈಡಿಗ ಸಮಾಜ, ಯಾದವ ಗೊಲ್ಲ ಸಮಾಜ, ಸವಿತಾ ಸಮಾಜ, ರೆಡ್ಡಿ ಸಮಾಜ, ಸವಿತಾ ಸಮಾಜ, ಮಡಿವಾಳ ಸಮಾಜ, ಮರಾಠ ಸಮಾಜ, ಭೋವಿ ಸಮಾಜ, ಹಡಪದ ಹೇಳುವ ಸಮಾಜ ಸೇರಿದಂತೆ ಇನ್ನಿತರೆ ಶೋಷಿತ ಹಿಂದುಳಿದ ವರ್ಗದವರ ಸಮುದಾಯದ ಜನರಿಗಾಗಿ ಇಪ್ಪತ್ತು ಗುಂಟೆ ಜಮೀನು ಮಂಜೂರು ಮಾಡಿಕೊಡುವುದಾಗಿ ಹಾಗೂ ಈಗಾಗಲೇ ಜಮೀನು ಇರುವ ಸಮುದಾಯ ಭವನಗಳಿಗೆ ಸಮುದಾಯ ಭವನ ನಿರ್ಮಿಸಿಕೊಡುವುದಾಗಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬೀದರ್ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಕುರಿತಂತೆ ಅಮೃತರಾವ್ ಚಿಮಕೋಡೆ ಅವರು ಮಾತನಾಡಿ, ಬೀದರ ನಗರದಲ್ಲಿ ಸಭೆಯನ್ನು ಹಮ್ಮಿಕೊಂಡು ಹದಿನೈದಕ್ಕೂ ಅಧಿಕ ಹಿಂದುಳಿದ ಶೋಷಿತ ವರ್ಗದವರ ಸಮುದಾಯದವರ ಅಭಿವೃದ್ಧಿಯ ಬಗ್ಗೆ ಚರ್ಚೆಯನ್ನು ಮಾಡಲಾಗಿದೆ. ಆಯಾ ಸಮುದಾಯದ ಜನರಿಗಾಗಿ ಅವರವರ ಸಮುದಾಯದ ಮದುವೆ ಸಮಾರಂಭ, ತೊಟ್ಟಿಲು ಕಾರ್ಯಕ್ರಮ, ಜಾಗೃತಿ ಸಮಾವೇಶ, ಸೆಮಿನಾರ್ ಹೀಗೆ ಹತ್ತು ಹಲವಾರು ಅವರ ಒಂದು ಕಾರ್ಯ ಚಟುವಟಿಕೆಗಳಿಗಾಗಿ ಸಮುದಾಯ ಭವನದ ಅವಶ್ಯಕತೆ ಇದ್ದು, ಸಮುದಾಯ ಭವನಗಳ ನಿರ್ಮಾಣಕ್ಕೆ ಅವರವರ ಸಮುದಾಯದ ಜನಸಂಖ್ಯೆ ಅನುಗುಣವಾಗಿ ನಿವೇಶನ ಮಂಜೂರು ಮಾಡುವುದಾಗಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಈ ಬಗ್ಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೊಂದಿಗೆ ಕೂಡ ಚರ್ಚೆ ಕೂಡ ಮಾಡಲಾಗಿದೆ. ಅವರಿಗೆ ಮನವಿ ಮಾಡಿದಾಗಲೂ ಅವರೂ ಕೂಡ ಸ್ಪಂದಿಸಿ ಜಿಲ್ಲಾಧಿಕಾರಿಗಳಿಗೆ ನಿವೇಶನ ಖಾಲಿ ಇರುವ ಕಡೆ ಸರ್ವೆ ಮಾಡಿ ಖಾಲಿ ಇರುವ ಸ್ಥಳ ಸೂಚಿಸುವುದಾಗಿ ತಿಳಿಸಿದ್ದು, ಕೂಡಲೇ ಸಮುದಾಯ ಭವನಗಳಿಗೆ ನಿವೇಶನ ಮಂಜೂರು ಮಾಡುವುದಾಗಿ ಈ ಮೂಲಕ ಮನವಿಯನ್ನ ಮಾಡಿದರು. ಈ ಕುರಿತಂತೆ ಗೌರವಾಧ್ಯಕ್ಷರಾದ ಬಸವರಾಜ ಮಾಳ್ಗೆ, ಅಧ್ಯಕ್ಷರಾದ ಡಾಕ್ಟರ್ ರಾಜಶೇಖರ ಪಾಟೀಲ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಬಸವರಾಜ ಚಿಕ್ಲಿ, ರಾಜೇಂದ್ರ ಅಂಬಾಟಿ, ಪ್ರೊಫೆಸರ್ ಶ್ರೀನಿವಾಸ್ ವಿಶ್ವಕರ್ಮ, ಸಾಯಿಕುಮಾರ್ ಘೋಡ್ಕೆ, ಹೇಮಂತ್ ಯಾದವ್, ನಾಗನಾಥ ನಾಗೇರಿ, ಶಂಕರ್ ರೆಡ್ಡಿ ಚಿಟ್ಟ, ಅರುಣ್ ಢಗೆ, ಬಾಬುರಾವ್ ಕುಮಾರ್, ಸಚಿನ್ ನವಲ್ಕಿಲೆ, ಶರಣಪ್ಪ ಹಾವುಗುಂಡಿ, ಶಾಮರಾವ್ ಮೋರ್ಗಿಕರ್, ಸುಭಾಷ್ ಮಡಿವಾಳ್, ಪ್ರಭುರಾವ್ ತರ್ನಳ್ಳಿ, ಡಾಕ್ಟರ್ ಮಾಣಿಕ್ರಾವ್ ತಾಂದಲೆ, ನಾರಾಯಣ ಗಣೇಶ್, ಖಂಡೇಶ್ ಗೌಳಿ, ರಾಮ್ ಅಂಬುರೆ, ಅಮೃತರಾವ್ ಚಿಮಕೋಡೆ, ನೀಲ್ಕುಮಾರ್ ಬೆಲ್ದಾರ್, ಅಬ್ದುಲ್ ಮನ್ನಾನ್ ಸೇಠ್, ಗಂಧರ್ವ ಸೇನಾ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಬೀದರ್ ನಗರದಲ್ಲಿ ಒಂದು ಸುಂದರವಾದ ಸಭೆ ಇವತ್ತಾಯಿತು. ಸುಮಾರು ಹದಿನೈದು ಹದಿನಾರು ಹಿಂದುಳಿದ ಜಾತಿಗಳ ವಿಷಯದಲ್ಲಿ ಚರ್ಚೆ ಮಾಡ್ಬೇಕಂಥೇಳಿ ಡಾಕ್ಟರ್ ಸೇಡಂಕರ್ ಸರ್ ಅಧ್ಯಕ್ಷರು, ಜಗನ್ನಾಥರಾವ್ ಜನರಲ್ ಸೆಕ್ರೆಟ್ರಿ, ಬಸವರಾಜ ಮಾಳಿಗೆ ಗೌರವ ಅಧ್ಯಕ್ಷರು, ವಿವಿಧ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರು ಸೇರಿ ಒಂದು ಸಭೆ ಮಾಡಿ, ಇದು ಚರ್ಚೆ ಭಾಳ ಮೊದಲಾಗಿತ್ತು. ಏನಂತ, ಆಯಾ ಸಮುದಾಯಗಳಿಗೆ ನಗರದಲ್ಲಿ ಜಾಗ ಇಲ್ಲ, ಎಲ್ಲಾದರೂ ಸರ್ಕಾರಿ ಜಾಗ ಇತ್ತು ಅಂತ ಹೇಳಿದರೆ ಪ್ರತಿಯೊಬ್ಬರು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ, ಅದು ಯಾವುದೇ ಕಾರ್ಯಕ್ರಮ ಇರ್ತದೆ, ಎಲ್ಲರ ಮನೆಯೊಳಗೆ ಇರ್ತಾವೆ. ಮದುವೆ ಸಮಾರಂಭ ಇರ್ತದೆ, ತೊಟ್ಟಲು ಸಮಾರಂಭ ಇರ್ತದೆ, ಹುಟ್ಟುಹಬ್ಬ ಆಚರಣೆ ಮಾಡ್ತಾರೆ, ಸೆಮಿನಾರ್ಗಳು ಮಾಡ್ತಾರೆ, ತಿಳುವಳಿಕೆ ಪಾಠಗಳು ಹೇಳ್ತಕ್ಕಂಥದ್ದು ಇರ್ತದೆ, ಜೋಡಿ ಒಬ್ಬರೊಬ್ಬರ ಜೊತೆ ಸೇರಿಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಸಂದೇಶಗಳು ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ತವೆ. ಅಣ್ಣ ಬಸವಣ್ಣವ್ರ ಚರ್ಚೆ ಆಗ್ತದೆ, ಸಂವಿಧಾನ ಬಗ್ಗೆ ಚರ್ಚೆ ಆಗ್ತದೆ. ಯಾವ ಥರ ಅಣ್ಣ ಬಸವಣ್ಣವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವ ಜನಾಂಗಕ್ಕೆ ಒಳ್ಳೇದಾಗಬೇಕನ್ನೋ ನಿಟ್ಟಿನಲ್ಲಿ ಅವರು ತಮ್ಮ ಜೀವನದಲ್ಲಿ ಹೆಂಗೆ ಎಲ್ಲರನ್ನ ಹತ್ತಿರದಾಗ ಕರ್ಕೊಂಡಿದ್ರು, ಹತ್ತಿರದಾಗ ಸೇರಿಸ್ಕೊಂಡಿದ್ರು. ನೀಚ ಕೆಲಸ ಮಾಡಲಾರ್ದಂಗೆ, ಮೇಲೆ ಕೆಳಗೆ ಮಾಡಲಾರ್ದಂಗೆ ಮಾನವರು ಒಂದನ್ನ ದೃಷ್ಟಿಯಲ್ಲಿ ಎಲ್ಲರಿಗೂ ಸರಿಸಮಾನವಾದ ಹಕ್ಕು ಸಿಗಬೇಕು, ಅವರು ಸಶಕ್ತ ಆಗಬೇಕು ಅಂತ ಮಾಡಿರ್ತಕ್ಕಂಥ ಅಣ್ಣ ಬಸವಣ್ಣವರು ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಬರೆದು ಸಂವಿಧಾನದ ಮುಖಾಂತರ ಎಲ್ಲರಿಗೂ ಸಿಗಬೇಕಾದ ಹಕ್ಕು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಒಂದು ಈಶ್ವರ್ ಖಂಡ್ರೆ ಸಾಹೇಬರ ನೇತೃತ್ವದಲ್ಲಿ ಮೂರ್ನಾಲ್ಕು ಸಲ ಚರ್ಚೆ ಆಯಿತು. ಭಾಳ ಚೆನ್ನಾಗಿ ಅವ್ರು ಸ್ಪಂದನೆ ಮಾಡಿದ್ದಾರೆ. ಜೊತೆಗೆ ಡಿ ಸಿ ಅವ್ರಿಗೂ ಮಾತಾಡಿದ್ದಾರೆ. ಈ ಕೊಡ್ತಕ್ಕಂಥ ಮೆಮೊರಂಡಮ್ಮು ತಾವು ಸರಿಯಾಗಿ ನೋಡ್ಕೊಂಡು ಎಲ್ಲಿ ಸ್ಥಳ ಸಿಗ್ತದೋ, ಹೆಚ್ಚು ಕಡಿಮೆ ಒಂದು ಏನಿಟ್ಟಿದೆ, ಇದು ಹದಿನೈದು ಇಪ್ಪತ್ತು ಜನ ಏನು ಸಮುದಾಯದವ್ರು ಬರ್ತಾಯಿದ್ದಾರೆ, ಜಾಸ್ತಿ ಕಮ್ಮ ಒಂದು ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಒಂದೇ ಕಡೆ ಏನಾದರೂ ಹತ್ತು ಹದಿನೈದು ಎಕರೆ ಜಮೀನು ಸಿಕ್ಕರೆ ಎಲ್ರಿಗೆ ಅಲ್ಲಿ ಅವರವ್ರ ಜನಸಂಖ್ಯೆಗೆ ಅನುಗುಣವಾಗಿ, ಯಾರು ನೂರು ಜನ ಇದ್ದರು ಅಂದ್ರೆ ಅವ್ರಿಗೆ ಒಂದು ಎಕರೆ ಕೊಟ್ಟರು ಅಂತ ಇಟ್ಕೊಳ್ಳೋಣ ಉದಾಹರಣೆ. ಮತ್ತು ಹಂಗಂತ ಚಿಮ್ಕೊಡಿ ಓಡಿನಿಗೆ ಒಂದು ಎಕರೆ ತೊಗೊಳಕ್ಕೆ, ಯಾರು ಒಂದು ಐವತ್ತು ಜನ ಇದ್ದಾರೆ ಅವರಿಗೊಂದು ಪಾವು ಎಕರೆ, ಹೀಗೆ ಆ ನಿಟ್ಟಿನಲ್ಲಿ ಅವ್ರಿಗೆ ಜಾಗಗಳ ಕೊಡಿಸ್ತಕ್ಕಂಥ ಕೆಲಸ ಸರ್ವೆ ಮಾಡಿರಿ ಅನ್ನೋದು ಈಶ್ವರ್ ಖಂಡ್ರೆ ಸಾಹೇಬರು ಭಾಳ ಸುಂದರವಾಗಿ ಭಾಳ ಒಂದು ಇವರು ಖುಷಿ ಪಡೋ ರೀತಿಯಲ್ಲಿ ಫೋನ್ ಮಾಡಿಕೊಂಡು, ಅವ್ರು ಭಾಳ ಬೀಜಿ ಇದ್ದಾರೆ ಕರೆ ಫೋನ್ ಮಾಡಿದರೆ ತಕ್ಷಣ ವಾಪಸ್ ತಗೊಂಡು, ರಿಸೀವ್ ಆಗಿದ್ದಿಲ್ಲ ನಮ್ಮದು, ಚಿಮ್ಕೋಡೆ ಫೋನ್ ಮಾಡೀನಿ ಅದು ಮತ್ತೆ ವಾಪಸ್ ತಗೊಂಡು ಚಿಮ್ಕೋಡೆಯವ್ರು ಮಾತಾಡ್ತೀನಿ, ಈಗ ಸಾಹೇಬ್ರಿಗೆ ಮಾತಾಡ್ರಿ ಅಂದೆ, ಸತ್ಯ ಗಂಟೆ ಬರ್ತದೆ ಸಾಹೇಬ್ರಿಗೆ ಮಾತಾಡಿ ಅದು ಚೆನ್ನಾಗಿ ನೋಡ್ಕೊಳ್ರಿ ಅಂಥೇಳಿ ಎಲ್ಲ ಪರಿಶ್ರಮ ಪಟ್ಟಿದ್ದಾರೆ. ಎಲ್ಲೆಲ್ಲಿ ಸರ್ವೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು, ಎಲ್ಲೆಲ್ಲಿ ಜಾಗದ ಅವಶ್ಯಕತೆ ಜಾಗ ಅದ, ಅನುಕೂಲ ಇರ್ತಕ್ಕಂಥ ಜಾಗ ಎಲ್ಲಾದ್ರೂ ಹುಡುಕ್ತಕ್ಕಂಥದ್ದು ಈಗ ಈ ಸಂಘಟನೆಗಳ ಕೆಲಸನೂ ಮಾಡ್ತಾಯಿದ್ದಾರೆ. ಭಗೀರಥ ಸಮಾಜದ ಜಗನ್ನಾಥ್ ಬಿ ಪ್ರಯತ್ನ ಮಾಡಿ ಮಾಳಿಗೆಯವರಾಗಲಿ ಡಾಕ್ಟರ್ ಸಾಹೇಬ್ರ ನಿರ್ದೇಶನದ ಮೇರೆಗೆ ಚೆನ್ನಾಗಿ ಹುಡುಕಿ ಮಾಡ್ತಾಯಿದ್ದಾರೆ. ಎಲ್ಲೇ ಬಂದರೂ ಒಂದು ಅವರವರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಸರ್ಕಾರದ ಮುಖಾಂತರ ಜಾಗ ಒದಗಿಸ್ಕೊಡ್ಬೇಕು. ಯಾರಿಗೆ ಈಗಾಗಲೇ ಜಾಗ ಅದ ಇದ್ದವರಿಗೆ ಅವರಿಗೆ ಭವನಗಳು ಕಟ್ಕೊಳ್ಳಿಕ್ಕೆ ಸರ್ಕಾರದಿಂದ ಅನುಮತಿ ಅನುದಾನ ಒದಗಿಸ್ಬೇಕು.
ಮತ್ತು ಯಾರಿಗೆ ಜಾಗ ಇಲ್ಲ ಅಂಥವ್ರಿಗೆ ಜಾಗ ಕೊಡಬೇಕು. ಒಂದನೇ ಒಂದು ಎರಡನೇಕ್ಕೆ, ಎರಡನೇದು ಮೂರನೇಕ್ಕೆ ಹೋಗಿದ್ದಂಗೆ ಜಾಗ ಸಿಕ್ಕಿದ ಮೇಲೆ ಮುಂದಿನ ಪೀರಿಯಡ್ದಲ್ಲಿ ಅನುದಾನ ಕೊಡಬೇಕು. ಹೀಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಅವರು ಸಹಿತ ಅಣ್ಣ ಬಸವಣ್ಣನ ನೀತಿಯಲ್ಲಿ ನಡೀತಕ್ಕಂಥ, ಅವರ ಮಾರ್ಗದರ್ಶನ ನಡೀತಕ್ಕಂಥವ್ರು, ಸರ್ವ ಜನಾಂಗ ಒಳ್ಳೇದಾಗಬೇಕಂತ ವಿಚಾರ ಬರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ಒಂದು ತತ್ವವನ್ನು ಮನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಈಶ್ವರ್ ಖಂಡ್ರೆ ಸಾಹೇಬರು ಅವರಿಗೆ ಬಿಲ್ಕುಲ್ ಒಂದು ನೆರಳಿದ್ದಂಗೆ, ಒಂದು ರೊಕ್ಕದ ಎರಡು ಮುಖ ಇದ್ದಂಗೆ ಪ್ರಯತ್ನ ಪಡ್ತಾಯಿದ್ದಾರೆ ಈಶ್ವರ್ ಸಾಹೇಬರು. ನಾವು ಪ್ರಯತ್ನ ಮಾಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾರೆ. ಸರ್ಕಾರಕ್ಕೆ ಹೋಗಲಿಕ್ಕೆ ಮನವಿ ಪತ್ರ ಕೊಡಬೇಕು ಅನ್ನೋದು ಇವತ್ತು ಭಾಳ ಡಿ ಸಿ ಅವ್ರು ಭೀ, ಎ ಡಿ ಸಿ ಅವರು, ಡಿ ಸಿ ಅವ್ರು ಇದ್ದಿಲ್ಲ, ಎ ಡಿ ಸಿ ಅವ್ರು ಭೀ ಅದು ಒಂದು ಹೆಂಗದ ನೋಡಿರಿ. ಬಸವಣ್ಣನ ಕಾಲದಾಗಿದ್ದಾಗ ಅವ್ರ ಹೆಸರು ಸಿದ್ದರಾಮೇಶ್ವರ್, ಸೋಲಾಪುರ ಸಿದ್ದರಾಮೇಶ್ವರ್ ಇದ್ದಂಗೆ ಅದಾರ. ಅಂದ್ರೆ ಭಾಳ ಖುಷಿಯಾಗಿ ಅವರು ಪಾಪ ಎದ್ದು ನಿಂತು, ಆಫೀಸರ್ಸ್ ಇದು ಬೇರೆ, ಆದರೆ ಎದ್ದು ನಿಂತು ಇವ್ರ ಜೊತೆಯಲ್ಲಿ ಫೋಟೋ ತೊಗೊಳ್ಬೇಕಂದ್ರೆ ಆ ಹೃದಯ ಅಂತರಾಳದಲ್ಲಿ ಈಶ್ವರ್ ಖಂಡ್ರೆ ಸಾಹೇಬರು, ಸಿದ್ದರಾಮಯ್ಯವರು, ಅವರು ಸಿದ್ದರಾಮಯ್ಯ, ಇವರು ಸಿದ್ದರಾಮಯ್ಯ, ಈ ಜನಾಂಗಕ್ಕೆ ಅವರಿಗೆ ಎಲ್ಲೆಲ್ಲಿ ಅವ್ರಿಗೆ ಅನುಕೂಲ ಆದ ಆಗ ದೃಷ್ಟಿಯಲ್ಲಿ ಜಾಗದ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾರಿಗೆ ಜಾಗ ಇರ್ತಂಥವ್ರಿಗೆ ದುಡ್ಡು ಕೊಟ್ಟು ಸಮುದಾಯ ಭವನ ಕಟ್ಸ್ಲಕ್ಕೆ ಕೊಟ್ಟು ಅವರು ಅವರು ತಮ್ಮ ಚರಿತ್ರೆ ಆಗಲಿ, ಇತಿಹಾಸ ಆಗಲಿ, ಮಾನವ ಜೊತೆಯಲ್ಲಿ ಬೆರೆಸ್ತಕ್ಕಂಥ ಕಾರ್ಯಕ್ರಮ ಒಳ್ಳೆ ಒಂದು ಟ್ರೈನಿಂಗ್ ರೂಪದಲ್ಲಿ ಆಗ್ತಕ್ಕಂಥದ್ದು ಈ ಕಾರ್ಯಕ್ರಮ ಆಗಲಿಕ್ಕೆ ಅವರಿಗೆ ಜಾಗದ ಅನುಕೂಲ ಮಾಡಿಕೊಡ್ಬೇಕಂಥೇಳಿ.
ಬಹುದಿನ ಬೇಡಿಕೆಗಳಂತೆ ನಮ್ಮ ಹಿಂದುಳಿದ ಜಾತಿಯ ಸಣ್ಣ ಸಣ್ಣ ಜಾತಿಗಳು ಇವತ್ತು ಒಂದು ಒಗ್ಗಟ್ಟಾಗಿ ಎಲ್ಲರದೊಂದು ಬಹುದಿನದ ಬೇಡಿಕೆ ಇತ್ತು, ಎಲ್ಲರಿಗೊಂದು ಸಮುದಾಯ ಭವನ ಆಗಬೇಕು ಅಂತಿತ್ತು. ಅದರ ನಿಮಿತ್ತವಾಗಿ ನಮ್ಮ ಅಮೃತರಾಜ್ ಚಿಮಕೋಡಣ್ಣವರು ಮತ್ತು ಬಸವರಾಜ ಮಾಳಿಗೆ ಅಣ್ಣವರು ಸಾಕಷ್ಟು ಪರಿಶ್ರಮ ಪಟ್ಟು ಅದ್ರ ಬಗ್ಗೆ ಒಂದು ಎಲ್ಲ ಇದು ಮಾಡಿ ಮಾಹಿತಿಯನ್ನು ತೊಗೊಂಡು ಅದಕ್ಕೊಂದು ಪಾಣಿ ಗಿಣಿ ಎಲ್ಲ ಇದು ಮಾಡಿ ಒಂದು ಬಾಡಿ ಮಾಡಲಾಯಿತು ಲಾಸ್ಟು ವೀಕಲ್ಲಿ. ಸೊ ಇದೆಲ್ಲ ಪರಿಶ್ರಮ ಇವತ್ತೊಂದು ಒಂದು ಒಂದು ಹತ್ತಕ್ಕೆ ಮುಟ್ಟಿದೆ ಅಂತ ಅಂದಂಗೆ ಆಗ್ಯದ ಇವತ್ತು. ಇವತ್ತು ಎಲ್ಲರೂ ಇಲ್ಲಿ ಸೇರಿ ಡಿ ಸಿ ಅವರಿಗೆ ನಮ್ಮ ಈಶ್ವರ್ ಖಂಡ್ರೆ ಸಾಹೇಬ್ರ ಮುಖಾಂತರ ಡಿ ಸಿ ಅವರಿಗೆ ಒಂದು ಮನವಿ ಕೊಡಲಾಯಿತು. ಮೆಮೊರಂಡಮ್ ಸಬ್ಮಿಟ್ ಮಾಡಿ ಅಲ್ಲೊಂದು ನಮಗೊಂದು ಪಾಸಿಟಿವ್ ರೆಸ್ಪಾನ್ಸ್ ಬಂತು. ಇದು ಭಾಳ ದಿವಸದಿಂದ ನಾನು ನನ್ನ ಪ್ರಕಾರ ಒಂದು ಹತ್ತು ವರ್ಷ ಆಯ್ತು ಇದಕ್ಕೊಂದು ಬೇಡಿಕೆಗಳು ಇಟ್ಟು, ಈಗ ಒಂದು ಏನೋ ಒಂದು ನಮ್ಗೆ ದಿಕ್ಕು ದಿಕ್ಕು ಸಿಕ್ಕಿದಂಗೆ ಆಗ್ಯದ. ಇವತ್ತು ಕೊಟ್ಟು ಬಂದ್ವಿ, ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಮತ್ತು ಇಲ್ಲೆಲ್ಲ ಬಂದು ಎಲ್ಲರೂ ಸೇರಿದ್ದಕ್ಕೆ ನಾನು ಒಂದು ಸ್ವಲ್ಪ ಖುಷಿನೂ ಆಗ್ತಾಯಿದೆ. ಮತ್ತು ಇದು ಈಶ್ವರ್ ಸಾಹೇಬರಿಗೆ ನಾನೊಂದು ಧನ್ಯವಾದನ ಹೇಳುತ್ತಾ ನಾನೊಂದು ಎರಡು ಮಾತನ್ನು ಮುಗಿಸ್ತೀನಿ.
ಸರ್, ಯಾವ ಸಮುದಾಯ ಸಮುದಾಯಗಳು?
ಇದು ಹಿಂದುಳಿದ ಒಕ್ಕೂಟ, ಜಾತಿಗಳ ಒಕ್ಕೂಟ ಅಂತ ಎಲ್ಲ ಸಣ್ಣ ಸಣ್ಣ ಬಡಿಗೆ ಜಾತಿ.
ಜಾತಿಗಳ ಎಲ್ಲ ಸಣ್ಣ ಸಣ್ಣ ಕಮ್ಮಾರ, ಕುಂಬಾರ, ಬಡಿಗೇರ್, ಸಾಳೆ, ರಟ್ಕಾರ ಹಿಂಗೆಲ್ಲ ಜಾತಿಗಳಿಗೆ.
ಡಾಕ್ಟರ್ ರಾಜಶೇಖರ್ ಸೇಡಂಕರ್.
ಹಿಂದುಳಿದ ಜಾತಿ ಒಕ್ಕೂಟ ಶಾಖೆ ಬೀದರ್ ವತಿಯಿಂದ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಣ್ಣ ಸಣ್ಣ ಸಮುದಾಯಗಳಿಗೆ ಸಭೆ ಸಮಾರಂಭಗಳು ಮಾಡಲು ಮತ್ತು ಇನ್ನಿತರ ಕಾರ್ಯಕ್ರಮ ಮಾಡಲು ಬೀದರ್ನಲ್ಲಿ ಯಾವುದೇ ಸ್ಥಳವೂ ಇದ್ದಿಲ್ಲ. ಬಹುದಿನಗಳ ಬೇಡಿಕೆಯನ್ನು ಇತ್ತು. ಈ ಒಂದು ಬೇಡಿಕೆ ಇವತ್ತೇನಪ್ಪ ಅಂದರೆ ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನ ಮುಖಾಂತರ ಒಂದು ಮಾನ್ಯ ಉಸ್ತುವಾರಿ ಮಿನಿಸ್ಟರ್ ಸಚಿವರ ಅವರ ಮುಖಾಂತರ ಇವತ್ತು ಮುಖ್ಯಮಂತ್ರಿಗಳಿಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದೆವು. ಪ್ರತಿಯೊಂದು ಸಮಾಜ ಸಮಾಜಗಳಿಗೆ ಒಂದು ಅರ್ಧ ಎಕರೆ ಒಂದು ಎಕರೆ ಜಮೀನು ಕೊಟ್ಟಿದ್ದರೆ ಇಲ್ಲಿ ಸಭೆ ಸಂಭ್ರಮ ಮಾಡ್ಕೊಳ್ಳಿಕ್ಕೆ ಅವರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಚಾರ ಇದೆ. ಈ ವಿಚಾರದಿಂದ ನಾವೆಲ್ಲ ಈ ಒಂದು ಬೇಡಿಕೆ ನಮಗೆ ತಕ್ಷಣ ಸ್ಪಂದನೆ ಸಿಕ್ಕಿದೆ. ಈ ಒಂದು ಬೇಡಿಕೆ ನಮಗೆ ಬಹಳ ಆಗ್ತಾ ಅಂತಕ್ಕಂಥ ಒಂದು ಭರವಸೆ ಇದೆ. ಆ ಒಂದು ಹಾಗೆ ಎಲ್ಲ ಸಮುದಾಯಗಳು ಒಳ್ಳೆಯ ರೀತಿಯ ಒಂದು ಸುರಕ್ಷಿತವಾಗಿ ತಮ್ಮ ತಮ್ಮ ಸಮಾಜಗಳಿಗೆ ಒಂದು ಸಭೆ ಸಮಾರಂಭ ಮಾಡಲು ಅನುಕೂಲ ಆಗಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಮಸ್ಕಾರ. ಜಗನ್ನಾಥ ತಾಲೂಕಲ್ಲಿ ತಡ್ಪಳ್ಳಿ, ಪ್ರಧಾನ ಕಾರ್ಯದರ್ಶಿಗಳು.
ಈಗಾಗಲೇ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸೇಡಂಕರ್ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಜಗನ್ನಾಥ್ ಅವರು ಹೇಳಿದಂಗೆ ಚಿಮಕೋಡೆ ಸಾಹೇಬರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮೆಮೊರಾಂಡಮ್ ಕೊಟ್ಟಿದ್ವಿ. ಯಾಕಂದ್ರೆ ಈ ಭಾರತ ದೇಶ ಸ್ವಾತಂತ್ರ್ಯ ಆಗಿದ್ದ ಮೇಲೆ ಸಣ್ಣ ಸಣ್ಣ ಸಮುದಾಯಗಳು ಕೇಳೋರೇ ಯಾರೂ ಇರೋಂಗಿಲ್ಲ. ಅವ್ರಿಗೆ ಯಾವುದೇ ಜಾಗ ಆಗಲಿ, ಒಂದು ಸಮುದಾಯ ಭವನ ಆಗಲಿ, ಮತ್ತು ಇನ್ನಿತರ ಯಾವುದೇ ಮೀಸಲಾತಿ ಆಗಲಿ, ಭಾಳಷ್ಟು ವಿಷಯಗಳು ಈ ದೇಶದಲ್ಲಿ ನಡೀತವೆ. ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕು ಸಣ್ಣ ಸಣ್ಣ ಸಮುದಾಯಗಳಿಗೆ ಸಿಗಲಿಕ್ಕೆ ಇವತ್ತು ಕೊರವ ಸಮಾಜ ಇದೆ, ಹೆಳವ ಸಮಾಜ ಇದೆ. ಸಣ್ಣ ಸಣ್ಣ ಸಮುದಾಯಗಳಿಗೆ ಯಾರೂ ನೋಡೋಕ್ಕಾಗಲ್ಲ ಅಂತೇಳಿ ಇವರೆಲ್ಲ ಸೇರಿಕೊಂಡು ಒಂದು ಹಿಂದುಳಿದ ಜಾತಿಗಳ ಒಕ್ಕೂಟ ಮಾಡಿಕೊಂಡು ಒಂದು ಏನಾದರೂ ಮಾಡಬೇಕು, ಒಂದು ಬ ಸಮಾಜದಲ್ಲಿ ಪರಿವರ್ತನೆ ಕೆಲಸ ಮಾಡಬೇಕು, ಸಾಮಾಜಿಕ ನ್ಯಾಯದ ಬದ್ಧವಾಗಿ ಅಂತಕ್ಕಂಥ ಮಾತನ್ನು ತಿಳ್ಕೊಂಡು ಡಾಕ್ಟರ್ ಸೇಡಂಕರ್ ಅವ್ರಿಗೆ ನಾನು ಅಭಿನಂದಿಸ್ತಾ ಇದ್ದೀನಿ. ಇವತ್ತು ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ, ಬೀದರ್ನಲ್ಲಿ ಭಾಳ ಪ್ರಖ್ಯಾತ ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ. ಅವರು ಅಧ್ಯಕ್ಷರಾಗಿ ಸಮುದಾಯಗಳಿಗೆ ಮುನ್ನಡೆಸ್ಲಿಕ್ಕೆ ಮುಂದೆ ಬರ್ತಾ ಇದ್ದಾರೆ ಅಂದರೆ ನಾನು ನನ್ನ ಸಮ ಶೋಷಿತ ಸಮುದಾಯಗಳ ಪರವಾಗಿ, ಸಂವಿಧಾನ ಸಂರಕ್ಷಣಾ ಸಮಿತಿಯ ಸಂವಿಧಾನ ಸಂರಕ್ಷಣಾ ಸಮಿತಿ ಪರವಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಸೊ ಇವತ್ತು ನಾವು ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಮೆಮೊರಾಂಡಮ್ ಕೊಟ್ಟಾಗ ಅವ್ರು ಪಾಸಿಟಿವ್ ರೆಸ್ಪಾನ್ಸ್ ಮಾಡಿದ್ದಾರೆ. ಹೌದು, ಇದು ಆಗಬೇಕು, ಇದು ಯಾರೂ ಕೇಳಲ್ಲ ಪಾಪ, ಇವರು ಎಂದೂ ಕೇಳೇ ಇಲ್ಲ ನಮ್ಗೆ ಅಂತಕ್ಕಂಥ ಮಾತನ್ನು ಹೇಳಿದರು ಫೆಬ್ರವರಿ ಮೂರನೇ ತಾರೀಕಿಗೆ ಅವ್ರಿಗೆ ಮೆಮೊರಾಂಡಮ್ ಕೊಟ್ಟಾಗ. ಸೊ ಇವತ್ತು ನಾವು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸಿದ್ವಿ. ನಮಗೊಂದು ವಿಶ್ವಾಸ ಇದೆ, ಈ ಎಲೆಕ್ಷನ್ ಆಗಿದ್ದ ಮೇಲೆ ಎಲ್ಲ ಸಮುದಾಯಗಳು ಜಾಗ ಸಿಗ್ತದೆ. ಮುಂದೆ ಬರ್ತಾ ಬಜೆಟ್ನಲ್ಲಿ ನಾವು ಪ್ರತಿಯೊಂದು ಸಮುದಾಯಗಳಿಗೆ ಒಂದೊಂದು ಕೋಟಿ ರೂಪಾಯಿ ಅನ್ನೋದಂದ್ರೆ ಜಾಗದ ಇದು ಸಮುದಾಯ ಭವನ ಸಲುವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ತಮ್ಮ ಮಾಧ್ಯಮ ಮಿತ್ರದವರು ಸಪೋರ್ಟ್ ನಮ್ಗೆ ಇರಬೇಕಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರಗಳು.